ಈಗ ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತ ಮತ್ತೊಂದು ಸುದ್ದಿ ಬರ್ತಾ ಇದೆ. ಎಸ್ ಐ ಟಿ ಮುಂದೆ ಬರದಂತೆ ಸಂತ್ರಸ್ತ ಮಹಿಳೆಯರ ಮೇಲೆ ಒತ್ತಡ ಹೇರಲಾಗ್ತಾ ಇದೆಯಾ? ಈವರೆಗೆ ಕೇವಲ ಇಬ್ಬರಿಂದ ಮಾತ್ರ ಪ್ರಜ್ವಲ್ ರೇವಣ್ಣ ವಿರುದ್ಧ ದೂರನ್ನ ಕೊಡಲಾಗಿದೆ. ಸಂತ್ರಸ್ತೆಯರನ್ನ ಎಸ್ ಐ ಟಿ ಅಧಿಕಾರಿಗಳು ಸಂಪರ್ಕ ಮಾಡಿದ್ರು ಕೂಡ ಮಾಹಿತಿ ಕೊಡೋದಕ್ಕೆ ಸಂತ್ರಸ್ತ ಮಹಿಳೆಯರು ಹಿಂದೇಟಾಗ್ತಾ ಇದ್ದಾರೆ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿಡಿಯೋಗಳಿದ್ದಾವೆ ಅಂತ ದೇವರಾಜೇಗೌಡರು ಬಿಜೆಪಿ ನಾಯಕರಿಗೆ ಪತ್ರವನ್ನ ಬರೆದಿದ್ರು. ನೂರಾರು ಮಹಿಳೆಯರ ವಿರುದ್ಧ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅನ್ನುವಂತಹ ದೂರದು. ಈಗ ಎಸ್ ಐ ಟಿ ಮುಂದೆ ಬಂದಿರುವಂತವರು ಕೇವಲ ಇಬ್ಬರು ಮಹಿಳೆಯರು ಮಾತ್ರ. ಎಸ್ ಐ ಟಿ ಅಧಿಕಾರಿಗಳು ಸಂತ್ರಸ್ತೆಯರನ್ನ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದರೆ ಎಸ್ ಐ ಟಿ ಮುಂದೆ ಹೇಳಿಕೆ ಕೊಡೋದಕ್ಕೆ ಮಹಿಳೆಯರು ಒಪ್ತಾ ಇಲ್ಲ. ಅವರ ಮೇಲೆ, ಸಂತ್ರಸ್ತೆಯರ ಮೇಲೆ ಒತ್ತಡ ಹೇರುವಂತಹ ಪ್ರಯತ್ನ ನಡೀತಾ ಇದೆಯಾ ಅನ್ನುವ ಅನುಮಾನ ಬರುತ್ತೆ. ಯಾಕಂದ್ರೆ ಒಬ್ಬ ರಾಜಕೀಯ ನಾಯಕನ ಮೇಲೆ ಈ ರೀತಿಯ ಆರೋಪ ಬಂದಿದೆ. ಆತನ ವಿರುದ್ಧ ಹೇಳಿಕೆಯನ್ನ ಕೊಟ್ರೆ ತಮಗೆ ಸಮಸ್ಯೆ ಆಗಬಹುದು ಅನ್ನುವ ಭಯ ಸಹಜವಾಗಿ ಸಂತ್ರಸ್ತೆಯರಿಗಿರುತ್ತೆ. ಆ ಕಾರಣಕ್ಕಾಗಿ ಎಸ್ ಐ ಟಿ ಮುಂದೆ ವಿಚಾರಣೆಗೆ ಹಾಜರ ಹಾಜರಾಗೋದಕ್ಕೆ ಮಹಿಳೆಯರು ಹಿಂದೇಟಾಗ್ತಾ ಇದ್ದಾರೆ. ಸಂತ್ರಸ್ತೆಯರ ಮೇಲೆ ಒತ್ತಡ ಹೇರಲಾಗ್ತಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಎಸ್ ಐ ಟಿ ಅಧಿಕಾರಿಗಳೇ ಸ್ವತಃ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೂರಾರು ವಿಡಿಯೋಗಳಿದ್ದಾವೆ, ಬಹುಶಃ ಒಂದು ಸಾವಿರದಷ್ಟು ವಿಡಿಯೋಗಳಿದ್ದಾವೆ. ಆ ವಿಡಿಯೋದಲ್ಲಿರುವಂತಹ ಮಹಿಳೆಯರು ಯಾರು ಅಂತ ಅಧಿಕಾರಿಗಳು ತಿಳ್ಕೊಂಡು ಅವರನ್ನ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈವರೆಗೆ ಒಂದು ಎಫ್ ಐ ಆರ್ ಮಾತ್ರ ದಾಖಲಾಗಿದೆ. ಇಬ್ಬರು ಮಹಿಳೆಯರು ಎಸ್ ಐ ಟಿ ಮುಂದೆ ಬಂದಿದ್ದಾರೆ. ಉಳಿದವರಿಂದ ಸಾಕ್ಷಿ ಹೇಳಿಕೆಯನ್ನ ಪಡೆಯುವಂತಹ ಪ್ರಯತ್ನವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಟು ಬಿಡಿ ಅಂತ ಮಹಿಳೆಯರು ಹೇಳ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಹೇಳಿಕೆಯನ್ನ ಕೊಡದಂತೆ ಸಂತ್ರಸ್ತೆಯರ ಮೇಲೆ ಒತ್ತಡ ಹೇರಲಾಗ್ತಾ ಇದೆಯಾ? ಈ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಗಮನ ಹರಿಸಬೇಕು. ಪರಮೇಶ್ವರ್ ಅವರು ಈಗಷ್ಟೇ ಮಾತನಾಡಿದ್ರು, ದೂರು ಕೊಡುವಂತಹ ಮಹಿಳೆಯರು, ಹೇಳಿಕೆ ಕೊಡುವಂತಹ ಮಹಿಳೆಯರನ್ನ ಮಹಿಳೆಯರಿಗೆ ರಕ್ಷಣೆ ಕೊಡ್ತೀವಿ ಅಂತ. ಆ ಪ್ರಯತ್ನ ಆದರೆ ಲೈಂಗಿಕ ದೌರ್ಜನ್ಯಕ್ಕೊಳಗಾದವರು ಧೈರ್ಯದಿಂದ ಎಸ್ ಐ ಟಿ ಮುಂದೆ ಬಂದು ಪ್ರಜ್ವಲ್ ವಿರುದ್ಧ ಹೇಳಿಕೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. ನಾವು ದೂರೇ ಕೊಟ್ಟಿಲ್ಲ, ನಮ್ಮನ್ನೇ ಕೇಳುತ್ತರ್ತೀರಿ ಈ ಪ್ರಕರಣದಲ್ಲಿ ಅಂತ ಕೆಲವರು ಎಸ್ ಐ ಟಿ ಅಧಿಕಾರಿಗಳನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.